ನೋಡಿ, ಮೊದಲೇದು ಸಿದ್ದರಾಮಯ್ಯನವರ ತುಷ್ಟೀಕರಣದ ರಾಜಕಾರಣದ ಇದು ಒಂದು ಪರಾಕಾಷ್ಠೆ ಇದು. ಈಗ ನಾನು ಒಂದು ಪ್ರಶ್ನೆ ಕೇಳ್ತೇನೆ ಸಿದ್ದರಾಮಯ್ಯ, hijab ban ಎಲ್ಲಾಗಿತ್ತು? ಸಿದ್ದರಾಮಯ್ಯನವರು ತುಷ್ಟೀಕರಣ, ಸಿದ್ದರಾಮಯ್ಯನವರು ಅವರು ಮೂರ್ಖರಲ್ಲ, ಅವರು ತಿಳಿದೇ ಈ ರೀತಿಯ ಸಂಗತಿಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೇನೋ ತಿಳುವಳಿಕೆ ಇಲ್ಲ ಈ ರೀತಿ. hijab ban ಆಗಿಲ್ಲ. hijab ನೀವು ಇಲ್ಲಿ ಹೋಟೆಲ್ಗೆ ಬರ್ತೀರಪ್ಪ, ಯಾರೋ ಮುಸಲ್ಮಾನ ತಾಯಂದಿರು, ಅಕ್ಕಂದಿರು, ಸಹೋದರಿಯರು ಇಲ್ಲಿ ಈ ಹೋಟೆಲ್ಗೆ ಬರ್ತಾರೆ, ಅವ್ರಿಗೆ hijab ಹಾಕೊಂಡ್ ಬರಬೇಡ ಅಂತ. hijab ban ಅರ್ಥ ಏನು? ಮೊದಲು ಸಿದ್ದರಾಮಯ್ಯನವರು ಇದನ್ನು ತಿಳ್ಕೋಬೇಕು, ಅಥವಾ ತಿಳಿದಿಲ್ಲ ಅಂತ ತಿಳಿದಿದ್ರು ತಿಳಿಯಲಾರದಂತ ಏನು ವರ್ತಿಸ್ತಾ ಇದ್ದಾರಲ್ಲ, ಇದನ್ನು ಬಂದ್ ಮಾಡ್ಬೇಕು. hijab ಬಂದಾಗಿರೋದು ಸ್ಕೂಲು, ಕಾಲೇಜು ಮತ್ತು ಇತರ ಕಡೆಯಲ್ಲಿ ಯೂನಿಫಾರ್ಮ್ ಇದೆ, ಅಂದ್ರೆ ಡ್ರೆಸ್ ಕೋಡ್ ಇದೆ. ಆ ಡ್ರೆಸ್ ಕೋಡ್ ಇದ್ದಲ್ಲಿ ಡ್ರೆಸ್ ಕೋಡ್ ಅನ್ನ ಫಾಲೋ ಮಾಡಬೇಕು. ಆ ಡ್ರೆಸ್ ಕೋಡ್ ಅನ್ನ ನಾವು ಫಾಲೋ ಮಾಡೋದಿಲ್ಲ ಅಂತಂದ್ರೆ ಅವರು hijab ಹಾಕೊಂಡ್ಬರ್ತಾರೆ. ನಾಳೆ ಇನ್ನೊಬ್ರು, ಆವಾಗಲೇ ನಡೆದಿತ್ತಲ್ಲ ಇದು, ನಾಳೆ ಇನ್ನೊಬ್ಬರು ಸಂಘಟನೆಯವರು ನಾವು ಕೇಸರಿ ಶಾಲ್ ಹಾಕೊಂಡ್ಬರ್ತೀವಿ ಅಂತಾರೆ, ನಾಳೆ ಇನ್ನೊಬ್ರು ನಾವು ಟೊಪಿಗೆ ಹಾಕೊಂಡ್ಬರ್ತೀವಿ ಅಂತಾರೆ, ಇನ್ನೊಂದು ಯಾವುದೋ ರೀತಿ ಟೊಪಿಗೆ. ಆವಾಗ ನೀವು ಕಾಲೇಜಲ್ಲಿ, ಸ್ಕೂಲ್ದಲ್ಲಿ ಮತ್ತು ಬೇರೆ ಬೇರೆ ಕೆಲಸ ಮಾಡುವ ಜಾಗದಲ್ಲಿ ಅವರು ಈ ರೀತಿಯಾಗಿ ಪರಸ್ಪರ ಅವರ ಜಾತಿ, ಅವರ ಒಂದು ಗುರುತಿಸಿಕೊಳ್ಳುವಿಕೆ ಆ ಕಲರ್ ಆಧಾರದ ಮೇಲೆ ಆಗ್ಬೇಕಂತ ಬಯಸಿದಾರ ಸಿದ್ದರಾಮಯ್ಯವ್ರನ್ನವರು? ನಿಮ್ಗೇನಾದ್ರೂ ಸ್ವಲ್ಪ ಆದ್ರೂ ಸಮಾಜದ ಬಗ್ಗೆ ಕಳಕಳಿ ಇದೆಯಾ? ದೇಶದ ರಾಜ್ಯದ ಬಗ್ಗೆ ಕಳಕಳಿ ಇದೆಯಾ ಸಿದ್ದರಾಮಯ್ಯನವರೇ? ಯಾರು hijab ban ಮಾಡಿದಾರೆ? ನಾವು hijab ban ಹಿಂತೆಗಿತೀನಿ ಅಂತ ಭಾಷಣ ಮಾಡಿ ನಾನು ನೋಡಿದೆ ಅದನ್ನ. ಯಾರು hijab ban ಮಾಡಿದ್ದಾರೆ? ಎಲ್ಲಿ ಬೇಕಾದಲ್ಲ ಹಾಕೊಂಡು ತಿರುಗ್ಲಿ, ಎಲ್ಲಿ ಡ್ರೆಸ್ ಕೋಡ್ ಇದೆ ಆ ಡ್ರೆಸ್ ಕೋಡ್ ಅನ್ನ ಫಾಲೋ ಮಾಡೋದು. ಈಗ ನಾಳೆ ಯಾವುದೋ ಒಂದು ಮಿಲಿಟ್ರಿ, ಪ್ಯಾರಾಮಿಲಿಟ್ರಿ, ಪೊಲೀಸ್ ಫೋರ್ಸ್ದಲ್ಲಿ ನಾನು hijab ಹಾಕೊಂಡ್ ಬರ್ತೀನಿ ಅಂದ್ರೆ ಹೆಂಗಾಗತ್ತೆ? There is system, dress code system ಇದೆ. ತುಷ್ಟೀಕರಣಕ್ಕಾಗಿ ಈ ರೀತಿ ಮಾಡಬಾರದು. ಮತ್ತು ಎರಡನೇದ್ದು, ಹೈಕೋರ್ಟ್ ಇದರಲ್ಲಿ ಸ್ಪಷ್ಟವಾದಂತಹ ಜಜ್ಮೆಂಟ್ ಅನ್ನ ಕೊಟ್ಟಿದೆ. hijab ಇಸ್ಲಾಮಿನ ಒಂದು ಭಾಗ ಅಲ್ಲ. ಎಲ್ಲಿ ಅವರು hijab ban ಮಾಡಿಲ್ಲ, either high court or supreme court. ಎಲ್ಲಿ ಡ್ರೆಸ್ ಕೋಡ್ ಇದೆ ಆ ಡ್ರೆಸ್ ಕೋಡ್ ಅನ್ನ ಫಾಲೋ ಮಾಡಬೇಕು. ಯೂನಿಫಾರ್ಮ್ ಸಿಸ್ಟಮ್ ಏನಿರ್ತೀಯಲ್ಲ, ಕಾಮನ್ ಭಾಷೆಯಲ್ಲಿ uniform, otherwise proper word is dress code. ಆ ಡ್ರೆಸ್ ಕೋಡ್ ಅನ್ನ ಫಾಲೋ ಮಾಡಬೇಕು. ಈ ಡ್ರೆಸ್ ಕೋಡ್ ಫಾಲೋ ಮಾಡ್ಲಾರ್ದೆ ನಾನು ಹೆಂಗ್ ಬೇಕಾದಂಗೆ ಇರ್ರಿ ಅಂತ ಕೊಡ್ತೀನಿ ಅಂತಂದ್ರೆ ಅರಾಜಕತೆ ಉಂಟಾಗತ್ತೆ. ಸಿದ್ದರಾಮಯ್ಯನವರು ಇದನ್ನ ಅರ್ಥ ಮಾಡ್ಕೋಬೇಕು. ತುಷ್ಟೀಕರಣದ ಪರಾಕಾಷ್ಠೆಯಿಂದನೇ ನೀವು ಸ್ವತಃ ಮುಖ್ಯಮಂತ್ರಿ ಆಗಿದ್ದವರು ಆ ಸಂದರ್ಭದಲ್ಲಿ 2018ರಲ್ಲಿ ನೀವು ಸೋತಿದ್ರಿ ಅನ್ನೋದನ್ನ ನೀವು ನೆನಪಿಟ್ಕೋಬೇಕು.